ಈ ಕೊಪ್ಪಂಗೆ ಕಣ್ಣಲ್ಲಿ ಹೋದಿದ್ದೆ ಕಾಣ್ತಿಲ್ಲ.
ಬರ್ರ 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 ಬರ್ರ.
ಗಂಟೆ 9, ಹಗಲಲ್ಲ ರಾತ್ರಿ. ಈ ಕಪ್ಪಾಪತಿಗೆ ಈ ಕೊಪ್ಪಂಗೆ ಕಣ್ಣಲ್ಲಿ ಹೋದಿದ್ದೇನೆ ಅನ್ಕೊಂಡ್ರ ನೀವು ಅನ್ಕೊಂಡಿಪ್ಪಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಪಟ ಪಟ ಮಾತಾಡ್ತಾನಲ್ಲ, ಪಟ ನಿಮ್ಮ ಮಂಡಿ ಹೊಪ್ಪು ಸಾಧ್ಯ ಇಲ್ಲ. ನಾನೀಗ ಹೋದಿದ್ದು ಹಬ್ಬಕ್ಕೆ ಅರ್ಧಶಿ ಕೆಲಸ ಮುಗಿಸಿದಿ, ಇನ್ನು ಅರ್ಧಶಿ ಕೆಲಸ ಐತೆ. ಪಟ್ಟ ಹೋಯ್ ಹಬ್ಬ ಪೂರೈಸ್ಕೊಬಂದು ಕೆಲಸ ಮಾಡ್ಕೀಗ.
ಕಾಯಕವೇ ಕೈಲಾಸ ಅಂದರು ಬಸವ.
1 ಅವರ್ ಬ್ರೇಕ್ ಇತ್ತು, ನಾನೇನು ಅಡ್ವಾಂಟೇಜ್ ತಗೊಂಡಿಲ್ಲ. 1 ಅವರ್ ಬ್ರೇಕಲ್ಲಿ ಈಗ ಹಬ್ಬ ಮುಗಿಸ್ಕೊಬಾರ ಬನ್ನಿ ಹಬ್ಬ. ಈ ಕುಂದಾಪುರ ಬದಿಯರಿಗೆಲ್ಲ ವರ್ಕ್ ಫ್ರಮ್ ಹೋಮ್ ಬೆನಿಫಿಟ್ಸ್ ಅಂತ ಗೊತ್ತಾ? ಜನವರಿ ಫೆಬ್ರವರಿ ಬಂದರೆ ಸಾಕತ್ ನಾವು. ಮಣಿಗೇರಿ ಹಬ್ಬ, ಸೌಡದ ಹಬ್ಬ, ಮುಂದರ್ತಿ ಹಬ್ಬ, ತಲ್ಮಕ್ಕಿ ಹಬ್ಬ, ಕುಂದೋತ್ಸವ ಎಲ್ಲ ಬರ್ತೈತೆ. ಅದೇ ನಮಗೊಂಥರ ಬೆನಿಫಿಟ್ಸ್ ವರ್ಕ್ ಫ್ರಮ್ ಹೋಮ್. ಅದರಲ್ಲಿ ನಾನು ಅಡ್ವಾಂಟೇಜ್ ತಗೊಂತಿಲ್ಲ. ಒಂದೇ ಅವರ್, 1 ಅವರ್ ಹೋಯ್ ಬರ್ಕೀಗ ಪಟ್ಟ ಬನ್ನಿ ಹೋಯ್ ಬಾಪ.
ಬರ್ರ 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 ಬರ್ರ.
ಸುಳ್ಳು, ಮೋಸ, ದ್ರೋಹ, ವಂಚನೆ ಇವೆಲ್ಲ ದೇವರ ಬಳಿ ಸಾಲ ಮಾಡಿದಂತೆ. ಒಂದಲ್ಲ ಒಂದಿನ ಬಡ್ಡಿ ಸಮೇತ ದೇವರಿಗೆ ಕಟ್ಟಲೇಬೇಕು. ಆದರೆ ಸತ್ಯ, ನ್ಯಾಯ, ನೀತಿ ಇವೆಲ್ಲ ದೇವರ ಬಳಿ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ. ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬಂದೇ ಬರುತ್ತೆ. ಈ ಮಾತನ್ನು ನಾನು ಯಾವಾಗಲೂ ನಂಬ್ತೀನಿ. ಹಾಗಾಗಿ ನಾ ಹಬ್ಬದಲ್ಲಿದ್ದು ನನ್ನ ಮನಸ್ಸು ಮಾತ್ರ ಸಿಸ್ಟಮ್ ಮುಂದೆನೇ ಇತ್ತು. ಪ್ರತಿಫಲ ಸಿಗದೇ ಇದ್ದರೂ ಮಾಡೋ ಕೆಲಸನ ನಿಯತ್ತಾಗಿ ಮಾಡಿಬಿಡ್ಬೇಕು ಅನ್ನೋದು ನಂಗನ್ಸೋದು. ಅಷ್ಟಾದರೂ ಪ್ರತಿಫಲ ಸಿಗದೇ ಇದ್ದರೆ ದೇವರು ಅಲ್ಲೂ ಒಂದು ದಾರಿ ತೋರಿಸ್ತಿದ್ದಾನೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಇಷ್ಟೆಲ್ಲ ಜನ ತುಂಬಿಕೊಂಡಿರೋ ಈ ಹಬ್ಬಕ್ಕೆ ನಾನು ಮತ್ತು ನಮ್ಮ ಫ್ಯಾಮಿಲಿಯವ್ರು ಬಂದಿರೋದು ಮೊದಲನೇ ಸಲ. ಯಾಕೆಂದರೆ ಇವತ್ತು ನಮ್ಮ ಚಿಕ್ಕಪ್ಪ ಮನೆಯವ್ರದ್ದೇ ಅನ್ನ ಸಂತರ್ಪಣೆ ಇತ್ತು. ಆದರೆ ಅನ್ನ ಸಂತರ್ಪಣೆನ ಗೆಂಡ ಸೇವೆ ಆದಮೇಲೆ ಕೊಡಬೇಕು ಅಂತಿತ್ತು. ಸೊ ನಾವು ಇರೋ ಟೈಮಲ್ಲೂ ಕೂಡ ಗೆಂಡ ಸೇವೆ ನೋಡ್ಕೊಂಡು ಬಂದ್ವಿ.
ಎರಡು ವಿಭಾಗದಲ್ಲಿ ತಮಗೆಲ್ಲರಿಗೂ ಅನ್ನಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇದೆ. ಸ್ವಸಹಾಯ ಪದ್ಧತಿಯ ಮೂಲಕವಾಗಿ ಅನ್ನ ಪ್ರಸಾದವನ್ನ ಸ್ವೀಕರಿಸಿಕೊಳ್ಬೇಕಾಗಿದೆ. ಹಾಗೆ ಆ ಪ್ರಸಾದವನ್ನ ಸ್ವೀಕರಿಸಿಕೊಂಡಿರ್ತಕ್ಕಂಥ ತಟ್ಟೆಗಳನ್ನ ಕೈ ತೊಳೆಯುವ ಭಾಗದಲ್ಲೇ ಅದನ್ನ ವಿಲೇವಾರಿ ಮಾಡುವಂತ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ದೇವಸ್ಥಾನದ ವಠಾರ ಎಲ್ಲೆಂದರಲ್ಲಿ ಎಸೆಯಬೇಡಿ. ತಾವು ಎಲ್ಲಿ ಕೈ ತೊಳಿತೀರೋ ಅಲ್ಲೇ ಅದಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಗೆಂಡ ಸೇವೆಗೆ ಸೇವಾ ರೂಪದಲ್ಲಿ ಗೆಂಡ ಸೇವೆಯನ್ನು ನಡೆಸ್ತಕ್ಕಂಥ ಭಕ್ತ ಮಹಾಶಯ ಬಂಧುಗಳು, ಗೆಂಡ ಸೇವೆ ಆರಂಭಗೊಂಡಿದೆ. ಎಲ್ಲ ಸೇವಾದಾರರು ಅಲ್ಲಿ ಗೆಂಡ ಸೇವೆಯನ್ನು ಪೂರೈಸಿಕೊಂಡು ಬಳಿಕವಾಗಿ ಅನ್ನ ಪ್ರಸಾದವನ್ನು ಸ್ವೀಕರಿಸುವವರೆಗೆ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಅಲ್ಲಿ ಎರಡು ಕೌಂಟರ್ ಅನ್ನ ತೆರೆದಿಡಲಾಗಿದೆ ಅನ್ನ ಪ್ರಸಾದಕ್ಕಾಗಿ. ಸ್ವಸಹಾಯ ಪದ್ಧತಿಯಲ್ಲಿ ಎರಡು ಭಾಗದಲ್ಲಿ ಅನ್ನ ಪ್ರಸಾದದ ವ್ಯವಸ್ಥೆ ನಡೀತಾ ಇದೆ. ಎಲ್ಲರೂ ಸಾವಕಾಶವಾಗಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿ. ಸುಮಾರು 2000 ಜನರಿಗಾಗುವಷ್ಟು ಅನ್ನ ಪ್ರಸಾದದ ವ್ಯವಸ್ಥೆ. ಗೆಂಡ ಸೇವೆಗೆ ಸೇವಾ ರೂಪದಲ್ಲಿ ಗೆಂಡ ಸೇವೆಯನ್ನು ನಡೆಸ್ತಕ್ಕಂಥ ಭಕ್ತ ಮಹಾಶಯ ಬಂಧುಗಳು, ಗೆಂಡ ಸೇವೆ ಆರಂಭಗೊಂಡಿದೆ. ಎಲ್ಲ ಸೇವಾದಾರರು ಅಲ್ಲಿ ಗೆಂಡ ಸೇವೆಯನ್ನು ಪೂರೈಸಿಕೊಂಡು ಬಳಿಕವಾಗಿ ಅನ್ನ ಪ್ರಸಾದವನ್ನು ಸ್ವೀಕರಿಸುವವರೆಗೆ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಅಲ್ಲಿ ಎರಡು ಕೌಂಟರ್ ಅನ್ನು ತೆರೆದಿಡಲಾಗಿದೆ. ಅನ್ನಪ್ರಸಾದಕ್ಕಾಗಿ ಸ್ವಸಹಾಯ ಪದ್ಧತಿಯಲ್ಲಿ ಎರಡು ಭಾಗದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ ನಡೀತಾ ಇದೆ. ಎಲ್ಲರೂ ಸಾವಕಾಶವಾಗಿ ಅನ್ನಪ್ರಸಾದವನ್ನು ಸ್ವೀಕರಿಸಿ. ಸುಮಾರು 2000 ಜನರಿಗಾಗುವಷ್ಟು ಅನ್ನಪ್ರಸಾದದ ವ್ಯವಸ್ಥೆ.
ಅದೇನೋ ಗೊತ್ತಿಲ್ಲ, ಗೆಂಡ ಸೇವೆಗಳಲ್ಲಿ ದೇವರ ಪಾತ್ರೆ ಆ ಗೆಂಡನ ಹಾಯೋಕೆ ನೋಡೋಕೆ ಒಂಥರ ಡಿಫ್ರೆಂಟ್ ಫೀಲು, ಒಂಥರ ಖುಷಿ ಅನಿಸುತ್ತೆ ನನಗೆ. ಅದನ್ನು ನೋಡಿಕೊಂಡು ಹಣ್ಣು ಕಾಯಿನ ಕೂಡ ಮಾಡಿಕೊಂಡು ದೇವರ ದರ್ಶನ ಕೂಡ ಮಾಡಿದ್ವಿ. ಈ ವರ್ಷ ಯಾವ ಪುಣ್ಯನೋ ಗೊತ್ತಿಲ್ಲ, ಕೆಲವು ದೇವಸ್ಥಾನಗಳಿಗೆ ಹಬ್ಬಗಳಿಗೆ ಹೋಗೋಕ್ಕೆ ನನಗೆ ಚಾನ್ಸಸ್ ಸಿಕ್ತು. ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ದೇವರೇ ನಾನು ಯಾರಿಗೂ ಮೋಸ ಮಾಡಲ್ಲ. ಒಂದು ವೇಳೆ ಯಾರಾದರೂ ನನಗೆ ಮೋಸ ಮಾಡ್ತಿದ್ರೆ ಅದನ್ನು ಎದುರಿಸುವಂತಹ, ಅದನ್ನು ಸರಿ ಮಾಡ್ಕೊಳ್ಳುವಂತಹ ಶಕ್ತಿ ನನಗೆ ಕೊಡು. ಒಂದು ವೇಳೆ ನನಗೆ ಆಗ್ತಿಲ್ಲ ಅನ್ನೋ ಕಾಲದಲ್ಲಿ ನೀನೇ ನೋಡ್ಕೊಂಬಿಡು. ಹಾಗೆ ಎಲ್ರಿಗೂ ನೆಮ್ಮದಿ ಕೊಟ್ಟು ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಬರ್ತೀನಿ. ಕರಾವಳಿಯಲ್ಲಿ ಹೆಚ್ಚಿನ ಪ್ರದೇಶಗಳಲ್ಲಿ ನೀವು ನೋಡಿ, ಯಾವುದೇ ದೇವಸ್ಥಾನದ ಪಕ್ಕ ನಾಗದೇವರಿರುತ್ತೆ. ನಾವು ಕರಾವಳಿ ಭಾಗದವರು ನಾಗನನ್ನು ದೈವವನ್ನಾಗಿ ಪೂಜಿಸ್ತೀವಿ. ಕೆಲವೊಂದು ಕಡೆ ಬನ್ಗಳಲ್ಲೂ ಕೂಡ ನಾಗನನ್ನು ಪೂಜಿಸ್ತಾರೆ, ಕೆಲವೊಂದು ಕಡೆ ಕಲ್ಲಿನ ರೂಪದಲ್ಲೂ ನಾಗನನ್ನು ಪೂಜಿಸ್ತೀವಿ. ಇನ್ನು ನಾಗಮಂಡಲ ಅಂತೂ ಕೇಳೋದು ಬೇಡ, ಕೆಲವೊಂದು ಊರುಗಳಲ್ಲಿ ನಾಗಮಂಡಲ ಕೂಡ ಮಾಡ್ತಾರೆ ಪುಣ್ಯವಂತರು. ನಾಗಮಂಡಲ ಮಾಡೋದಷ್ಟೇ ಪುಣ್ಯ ಅಲ್ಲ, ನೋಡೋಕ್ಕೂ ಭಾಗ್ಯ ಸಿಗಬೇಕಂದ್ರೂ ಪುಣ್ಯ ಮಾಡಿರಬೇಕು. ಹಬ್ಬಕ್ಕೆ ಬಂದಮೇಲೆ ಒಂದು ರೌಂಡ್ ಹಾಕದೇ ಇರೋಕ್ಕಾಗತ್ತಾ? ಬೇಕಾಗಿರೋದನ್ನು ತಗೊಂಡು ತಿನ್ಬೇಕನ್ಸಿರೋದನ್ನು ತಿನ್ಕೊಂಡು ನಾವು ನಾಟಕ ನೋಡೋಕೆ ಬಂದ್ವಿ. ಈ ಗಂಡು ಯಾರೋ ಏನೋ ಗೊತ್ತಿಲ್ಲ, ಅಭಿಮಾನಿ ಹೊರಮೆ ಕತ್ತಿ ಕಾಸಿ ನೀರು ಕೊಟ್ಟಡಿಲ್ಲೇಕಂತ. ನಾಟಕ ಪೂರ್ತಿ ಕಣ್ಕೊ ವಾಪಸ್ ಪೊಸತಿಲ್ಲ, ಅದಕ್ಕೆ ಉಣ್ಕೊ ಹೊರಟೆ.
Bye bye, tata, good bye, Gaya.